ಗೋವಿಂದರಾಜ್ ಅವರೇ, ಈಗ ಪ್ರತಿಭಟನೆ ಮಾಡ್ತಾ ಇದ್ದೀರಿ ಇವತ್ತು.
ಸರ್, ಪ್ರತಿಭಟನೆನೂ ಮಾಡಬೇಕು, ದೊಡ್ಡ ಹೋರಾಟನೇ ಆಗಬೇಕು. ಯಾಕೆಂದ್ರೆ ನಿನ್ನೆ ನಡೆದಿರ್ತಕ್ಕಂಥ ಜಾಗ ಇದೆಯಲ್ಲ, ನಾವೆಲ್ಲ ಕರೆಯುವಂಥದ್ದು ಪ್ರಜಾಪ್ರಭುತ್ವದ ದೇಗುಲ ಅಂತ ಹೇಳ್ಬಿಟ್ಟು ಶಕ್ತಿ ಸೌಧ.
ಶಕ್ತಿ ಸೌಧ ಅಲ್ಲೇ ಇರೋದು, ಇಡೀ ರಾಜ್ಯದ ಶಕ್ತಿ.
ಯಾಕೆಂದ್ರೆ ಗೆದ್ದಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಪರವಾಗಿ ಇಲ್ಲ ಪಕ್ಷದ ಪರವಾಗಿ ನಾವು ಘೋಷಣೆಗಳನ್ನ ಕೂಗಂತ ನೋಡಿದೀವಿ. ಅದ್ರ ಜೊತೆಯಲ್ಲಿ ದೇಶ ವಿರೋಧಿಯಾಗಿ ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾನಲ್ಲ, ಅವನು ಹೇಗ್ ಬಂದ ಅಲ್ಲಿ? ಆ ಬರೋದಕ್ಕೆ ಯಾರು ಕರ್ಕೊಂಡ್ ಬಂದ್ರು? ಯಾಕೆಂದ್ರೆ ಎಲ್ಲಿಗೋ ಬಂದಾನೆ ಅಂದ್ರೆ ನಾವು ಇದ್ ಮಾಡ್ಬೋದಾಯ್ತು. ಇವತ್ತು ಬಂದಿರತಕ್ಕಂಥದ್ದು ಒಂದು ವಿಧಾನಸೌಧದಲ್ಲಿ, ವಿಧಾನಸೌಧಕ್ಕೆ ಬರ್ಬೇಕಾದ್ರೆ ಎಲ್ಲಾ ದಾಖಲೆಗಳನ್ನ ಕೊಟ್ಟಿ ಒಳಗಡೆ ಬರುವಂತದ್ದು ವ್ಯವಸ್ಥೆ ಇರ್ತತಿ. ಇವತ್ತು ಒಂದು ಯಾವುದೇ ಒಂದು ಸರ್ಕಾರ ಇರ್ಬೋದು, ಮತ್ತೆ ಯಾವುದೇ ಒಂದು ಇದ್ರಿರ್ಬೋದು, ಯಾರು ಒಳಗಡೆ ಬರ್ತಾರೆ, ಯಾರ್ಯಾರು ಬರ್ತಾ ಇದಾರೆ ಅಂತ ಎಲ್ಲಾ ID ಕಾರ್ಡ್ನ ಕಲೆಕ್ಟ್ ಮಾಡಿರೋಂಥ ಉದಾಹರಣೆಗಳು ಇದಾವೆ. ಇವತ್ತು ಯಾರು ಒಳಗಡೆ ಬಂದ್ರಲ್ಲ, ಅವತ್ತು ಘೋಷಣೆ ಕೂಗ್ಬೇಕಾದ್ರೆ ನಿನ್ನೆ ಸಂಜೆ ಇವರು ವಾಪಸ್ ಆಚೆ ಕಳ್ಸಿದ್ ಹೇಗೆ? ಎಲ್ಲರನ್ನ ಚೆಕ್ ಮಾಡಿ ಯಾರ್ಯಾರು ಬಂದಿದ್ರು ಏನು ವಿವರ ತಗೊಂಡು ಕಳ್ಸ್ಬೇಕಾಯ್ತಲ್ವಾ? ಏಕಾಏಕಿ ನಿನ್ನೆ ಸಂಜೆ ನಡೆದಿರೋಂಥ ಘಟನೆಯಲ್ಲಿ ರಾತ್ರಿ ಆದ್ರಿಂದ ಯಾರು ಇಲ್ಲಿವರೆಗೂ ಅದು ತನಿಖೆ ಆಗ್ಲಿಲ್ಲ, ಆ ಯಾರು ಅಂತ ಹುಡ್ಕೋಂತ ಪ್ರಯತ್ನ ಮಾಡ್ಲಿಲ್ಲ ಯಾಕೆ ಅಂದ್ರೆ ಸರ್ಕಾರ ಫೈಲ್ಯೂರಾ? ಅಂದ್ರೆ ನೋಡಿ ಸರ್, ಕಾಂಗ್ರೆಸ್ ಎಲ್ಲಿ ಅಧಿಕಾರಕ್ಕೆ ಬರುತ್ತೋ ಆ ಜಾಗದಲ್ಲಿ ಈ ರೀತಿಯ ದೇಶ ವಿರೋಧಿ ವ್ಯಕ್ತಿಗಳು ಉಟ್ಕೊಂತಲೇ ಅವ್ರೆ. ಯಾಕೆಂದ್ರೆ ಇದೊಂದೇ ಘಟನೆ ಅಲ್ಲ, ಕರ್ನಾಟಕದಲ್ಲೂ ಸಹ ನೀವು ಮೊನ್ನೆ ಒಂದು ಹೊಸಪೇಟೆ ಅಂತ ರೈಲ್ವೆ ಟ್ರೈನ್ ಹತ್ಬಿಟ್ಟು ನಾವು ಏನನ್ನ ಮಾತಾಡಿದ್ರೆ ರೈಲನ್ನೇ ಸುಟ್ಟಾಕ್ತೀವಿ ಅಂತ ಹೇಳ್ಬಿಟ್ಟು ಘೋಷಣೆ ಉಳ್ಕೋದ್ರು. ಅದೇ ರೀತಿ ಇವತ್ತು ಮಂಗಳೂರಲ್ಲಿ ಒಂದು ಕುಕ್ಕಾರ್ ಇಟ್ಕೊಂಡು ಬ್ಲಾಸ್ಟ್ ಮಾಡಿದ್ರು. ಅವತ್ತು ಇವತ್ತು ಕಾಂಗ್ರೆಸ್ ಅವ್ರು ಏನ್ ಹೇಳಿದ್ರು, ಆ ಬ್ಲಾಸ್ಟ್ ಮಾಡಿದವ್ರನ್ನ there my Brothers ಅಂತ ಹೇಳಿದ್ರು.
micro.
ಅದೇ ರೀತಿ DJ ಹಳ್ಳಿ KJ ಹಳ್ಳಿ ಇರ್ಬೋದು, ಇವತ್ತು ಏನು ಅಲ್ಲಿನ ವೆಹಿಕಲ್ಗಳು ಸುಟ್ಟಾಕಿದ್ರು, ಸ್ಟೇಷನ್ ಸುಟ್ಟಾಕಿದ್ರು. ಅದಿರ್ಲಿ ಸರ್, ಒಬ್ಬ ಶಾಸಕನ ಮನೆನೇ ಸುಟ್ಟಾಕಿದ್ರು, ಅಂತವ್ರನ್ನ ಇವರು there my brothers ಅಂತಂದ್ರು. ಇಂಥ ಒಂದು ಹೀನ ಮನಸ್ಥಿತಿ ಇರ್ತಕ್ಕಂಥ ಕಾಂಗ್ರೆಸ್ನವ್ರು ಇವತ್ತು, ಅದರಲ್ಲೂ ಇವತ್ತಿನ ಶಾಸಕರು ಒಬ್ಬ ಹೀನ ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ನಾಸೀರ್ ಹುಸೇನ್ ಅನ್ಗುವ ಓಟ್ ಹಾಕಿ ಗೆಲ್ಸೋಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕರ್ನಾಟಕದಲ್ಲಿ ಇವತ್ತು. ಇಲ್ಲಿ ಹಾಗೆ ಇವತ್ತು ಈ ರೀತಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರು ರಾಜ್ಯಸಭೆಗೆ ಹೋದ್ರೆ ಅಲ್ಲಿ ಇಡೀ ದೇಶದಲ್ಲಿ ಇಂಥವ್ರ ಸಂಖ್ಯೆ ಜಾಸ್ತಿ ಆಗುತ್ತೆ. ಖಂಡಿತವಾಗ್ಲೂ ನಾವೆಲ್ಲ ಇದನ್ನು ವಿರೋಧ ಮಾಡಬೇಕು. ಯಾಕೆಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ದೇಶದ ವಿರೋಧಿ ಹೇಳಿಕೆಗಳನ್ನ ಕೊಟ್ಟಾಗ ಯಾರು ಸಹಿಸ್ಕೊಂಡ್ ಕೂತ್ಕೊಂಡ್ಬಾರ್ದು. ಇವತ್ತು ಕಾಂಗ್ರೆಸ್ ಇಷ್ಟೆಲ್ಲ ಒಂದು ನಡೀತಾ ಇರ್ಬೇಕಾದ್ರೆ ಯಾರೇ ಒಬ್ಬ ಕಾಂಗ್ರೆಸ್ಸಿನ ನಾಯಕ ಮುಂದೆ ಬಂದು ಇದು ಸರಿ ಇಲ್ಲ, ನಾವಿವ್ರನ್ನ ಯಾರನ್ನೇ ಕಾರಣಕ್ಕೂ ಬಿಡಲ್ಲ ಅನ್ನೋ ಎದೆ ತಟ್ಕೊಂಡು ನಾನು ಇದು ಸರಿಯಾದ ಕ್ರಮ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಯಾರು ಮುಂದೆ ಆಗ್ಲಿ, CM ಆಗ್ಲಿ, DK Shivakumar ಆಗ್ಲಿ, ಸಂಬಂಧಪಟ್ಟ ಮಂತ್ರಿಗಳಾಗ್ಲಿ, ಇಲ್ಲಿವರೆಗೂ ಯಾರೂ ಬಂದು ಒಂದು ವಿರೋಧ ಮಾಡೋಂಥದ್ನ ಕೆಲಸ ಮಾಡ್ಲೇ ಇಲ್ಲ. ಅಂದ್ರೆ ನಿಮ್ಗೆಲ್ಲ ಏನಂದ್ರೆ ಒಂದು ವಿರೋಧಿ ಭಾವನೆ ನಿಮ್ಮಲ್ಲೇ ಇರೋದ್ರಿಂದ ಈ ರೀತಿಯ ಸುತ್ತಮುತ್ತ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ನಿಮ್ ಜೊತೆಲೇ ಇದ್ದಾರೆ. ದಯವಿಟ್ಟು ಕಾಂಗ್ರೆಸ್ ಅವ್ರಿಗೆ ಹೇಳಕ್ ಬಯಸ್ತೀನಿ, ಇದು ನಿಮ್ಮಿಂದ ದೇಶ ಆಳೆ ಹೊಡೆದಿ ಹೊಡೆದಿ ಚೂರ್ ಮಾಡಿದವರು ನೀವೇನೆ, ಮುಂದಿನಿಂದ ಈ ದೇಶ ನೆಮ್ಮದಿ ಹಾಳು ಮಾಡೋರು ನೀವೇ ಅಂತ ಹೇಳಕ್ ಇಷ್ಟಪಡ್ತೀನಿ
ಈಗ ಬಿಜೆಪಿಯವರು ಹೋಗಿ ಮಧ್ಯದಲ್ಲಿ, ನೀವು ಬಿಜೆಪಿಯವರು ಗೋವಿಂದರಾಜ್ ಅವರೇ, ನೀವು ಮಧ್ಯದಲ್ಲಿ ಹೋಗಿ ಯಾರೋ ಕೂಗಿದ್ದೀರಂತಲ್ಲ ಬಿಜೆಪಿಯವರು.
ಸರ್. ಕಾಂಗ್ರೆಸ್ನವ್ರು ಯಾವಾಗ್ಲೂ ಹೆಂಗ್ ಬೇಕಾದ್ರೂ ತಿರ್ಚ್ಕೊಂತಾರೆ.
ಹಾ.